ಬನ್ನಿ ಫ್ರೆಂಡ್ಸ್, ಈಗ ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆನ ಮಾಡ್ಕೊಳಕ್ಕೆ ಒಂದಿಷ್ಟು.
ತುಂಬ ತರ ಆಗಲ್ಲ.
ತುಂಬ ತಡ ಆಗಲ್ಲ, ನೋಡು ಮಾಡ್ತಾ. Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ನೋಡಿರಿ, ಟೈಮ್ ಮಧ್ಯಾಹ್ನ 2 ಗಂಟೆ ಆಗಿದೆ. ನಾಳೆ ಶುಕ್ರವಾರ ಕುಂದ್ರಿಗೆ ಹೋಗುವ ಪ್ಲ್ಯಾನ್ ಆದ್ರೆ ಫ್ರೆಂಡ್ಸ್, ಅದ್ರ ಸಲುವಾಗಿ ನಾನು ಕೂಡ ಕುಂದ್ರಿಗಿಗೆ ಲಕ್ಷ್ಮಣ ಶ್ರೀಗಳು ನಿನ್ನೆ ತಾನೇ ನಮ್ಮೂರಿಗೆ ಬಂದಿದ್ದರು. ಬುಧವಾರ ದಿವಸ ನಮ್ಮೂರಿಗೆ ಹೊಸ್ತಾರಿಗೆ ಬಂದು ನಮ್ಮೂರಿನ ಗ್ರಾಮ ದೇವತೆ ಗುಡಿ ಆಗಲಿ ಅಥವಾ ನಮ್ಮೂರಿನ ನಮ್ಮ ಕಾಕನೇ ಆಗ್ಬೇಕ್ರಿ, ಅವ್ರ ಮನೆಗೆ ಬಂದು ಹಾಗೆ ಭುವನೇಶ್ವರಿ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ನಮ್ಮೂರಿನ ನಮ್ಮ ಸಣ್ಣವರೇ ಆಗ್ಬೇಕ್ರಿ, ಅವರು ಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್, ಯಾಕಂದ್ರೆ ಭುವನೇಶ್ವರಿ ತಾಯಿ ದರ್ಶನ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಭಾಗ್ಯ ಅನ್ಬೋದು. ಅಂಥದ್ರಲ್ಲಿ ನಮ್ಮೂರಿನಿಂದ ಪ್ರತಿನಿಧಿಯಾಗಿ ಆಯ್ಕೆ ಆಗಿದ್ದರೆ ತುಂಬಾ ಹೆಮ್ಮೆ ಅನಿಸುತ್ತೆ. ನಮ್ಮೂರಿನ ಹೆಮ್ಮೆ ಕೂಡ, ಹಾಗೆ ಅವ್ರದ್ದು ಅದೃಷ್ಟ ಕೂಡ, ನಮ್ಮೆಲ್ಲರ ಅದೃಷ್ಟ ಕೂಡ. ಯಾಕಂದ್ರೆ ಲಕ್ಷ್ಮಣ ಶ್ರೀಗಳು ಬಂದು ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೆವು. ಹಾಗೆ ಪ್ರಸಾದ ಸೇವೆಯನ್ನು ಕೂಡ ಮಾಡಿದ್ದೇವೆ. ಅದನ್ನು ಕೂಡ ವಿಡಿಯೋನ ಅಪ್ಲೋಡ್ ಮಾಡಿ ನೀವು ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಲಿಲ್ಲ ಅಂದರೆ ದಯವಿಟ್ಟು ಹೋಗಿ ನನ್ನ ಚಾನಲಲ್ಲಿ ಚೆಕ್ ಮಾಡ್ಕೊಳ್ಳಿ, ನೋಡಿ ನೋಡಿ ಫ್ರೆಂಡ್ಸ್. ಹಾಗೆ ನಾನು ನಾಳೆ ಶುಕ್ರವಾರ ಕುಂದ್ರಿಗೆಗೆ ಹೋಗೋದ್ರಿಂದ ಇವತ್ತು ಒಂದಿಷ್ಟು ಸ್ವಲ್ಪ ಬುತ್ತಿ ಆದರೆ ನಮ್ಮ ಬೆಳಗ್ಗೆ ಆದರೆ ನಮ್ಮವನ್ನೇ ಮಾಡ್ತಿದ್ದೋಡ್ರಿ. ಈಗ ನಾನು ಕೂಡ ಈಗಷ್ಟೇ ಅಲ್ಲಿ ನಮ್ಮ ಸಣ್ಣವೇನಂತಿದ್ನಲ್ರಿ, ಅವರು ಅವ್ರ ಮನೆಗೆ ಹೋಗಿದ್ದೆ. ಅವ್ರಂದ್ರು, ನೀವು ಭುವನೇಶ್ವರಿ ತಾಯಿ ದರ್ಶನ ಮಾಡಬೇಕಿದ್ರೆ ಅಪ್ಪವ್ರಿಗೆ ಒಂದಿಷ್ಟು ಏನಾದರೂ ನಿನ್ನ ಕೈಲಿ ಏನಾಗುತ್ತೆ ಅದು ಪ್ರಸಾದನ ತೊಗೊಂಡು ಹೋಗು ಅಂತ ಹೇಳಿದ್ರಿ. ನನಗೂ ಕೂಡ ಖುಷಿ ಐತೆ, ಯಾಕಂದ್ರೆ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡ್ಕೊಂಡು ಹೋದ್ರೈತೆ ಅಂಥೇಳಿ ನಾನು ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿ ಒಂದು ಸ್ವಲ್ಪ ಶೇಂಗಾ ಹೋಳಿಗೆನ ಮಾಡ್ಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಯಾಕಂದರೆ ಬೆಳಗ್ಗೆ ಅವ್ವ ಕೇಳಿದಳ್ರಿ, ಏನು ಬುತ್ತಿ ಮಾಡಲಿ ಅಂತೆ. ನಾನು ಅಂದ್ಕೊಂಡೆ, ಇಲ್ಲ ಬೆಳಗ್ಗೆ 4 ಚಪಾತಿ ಮಾಡಿಬಿಡು, ನನಗೇನು ಸಾಕು ಅಂಥೇಳಿ. ಯಾಕಂದ್ರೆ ಒಬ್ಬಳೇ ಹೋಗ್ತೀನಿ, ಸಾಕು ಒಂದು ಊಟಕ್ಕಂತ ಈ ರೀತಿ ವಿಚಾರ ಇತ್ತು ಫ್ರೆಂಡ್ಸ ನನಗೆ. ಆದರೆ ನಮ್ಮ ಸಣ್ಣವ ಹೇಳಿದಳು, ಇಲ್ಲ ನೀವು ಹೋಗ್ತಿದ್ದೆ ಅಂದ್ರೆ ಅಪ್ಪವ್ರಿಗೆ ಒಯ್ಯಿ, ನಾನು ಫೋನ್ ಮಾಡಿ ಹೇಳ್ತೀನಿ, ನೀನು ಪ್ರಸಾದನ ಊಟ ಮಾಡ್ತಾರೆ, ಭುವನೇಶ್ವರಿ ತಾಯಿನೇ ಊಟ ಮಾಡಿದಾಗ ಆಗುತ್ತಾ ಅಂತಂದ್ರಿ. ನನಗೂ ಕೂಡ ಖುಷಿಯಾಗಿ ಮಧ್ಯಾಹ್ನ ಈಗ ಮನ್ಯಾಗ ನೋಡ್ರಿ ಯಾರೂ ಇಲ್ಲರಿ, ಯಾಕಂದ್ರೆ ನಮ್ಮದು ರೈತರ ಫ್ಯಾಮ್ಲಿ ಹೊಲಕ್ಕೆ ಹೋಗ್ಯಾರ, ತಮ್ಮ ಆಗಿರ್ಬೋದು ಹಾಗೆ ಅವ್ವ ಹಾಗೆ ಅಪ್ಪ ಎಲ್ಲರೂ ಸೇರಿ ಹೊಲಕ್ಕೆ ಹೋಗ್ಯಾರ ರೀ. ಈಗ ಅವ್ರು ಬರೋದು ಒಮ್ಮೆ ರಾತ್ರಿ ಸಂಜೆ 6 ಗಂಟೆಗೆ ಬರ್ತಾರೆ, ಸಾರಿ ಸಂಜೆ 6 ಗಂಟೆಗೆ ಬರ್ತಾರೆ ರೀ. ಬೆಳಗ್ಗೆ ಎದ್ದ ಕೂಡಲೇ ನಾವು 9, 8:30 ಅನ್ನೋಷ್ಟರಲ್ಲಿ ಮನೆ ಬಿಡಬೇಕಾಗತ್ತೆ. ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಹಾಗೆ ಅವರು ರಾತ್ರಿ ಹೈರಾಣಾಗಿ ಬಂದಿರ್ತಾರೆ. ಸುಮ್ಮನೆ ಮಧ್ಯಾಹ್ನ ನಾನು ಮಾಡ್ಬೇಕು ಅಂದ್ಕೊಂಡು ಈಗ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿನ ಮಾಡ್ತೀನಿ ಫ್ರೆಂಡ್ಸ. ನನ್ನ ಕೈಯಿಂದ ಕುಂದರ್ಗಿ ಶ್ರೀಗಳು, ಲಕ್ಷ್ಮಣ ಶ್ರೀಗಳು ಊಟ ಮಾಡ್ತಾರಂದ್ರೆ ಖುಷಿ ಅಲ್ರಿ. ಅದ್ರ ಸಲುವಾಗಿ ನಾನು ಈಗ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಸಜ್ಜಿ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೋಡಿರಿ. ಮನ್ಯಾಗ ಯಾರೂ ಇಲ್ಲ, ಒಬ್ಬಳೇ ಇದ್ದೀನಿ. ಯಾಕಂದ್ರೆ ರೈತರ ಫ್ಯಾಮ್ಲಿ ಫ್ರೆಂಡ್ಸ, ಮುಂಜಾನೆ 9 ಗಂಟೆ, 9, 9:30ಗೆ ಹೊಲಕ್ಕೆ ಹೋದರು ಅಂದ್ರೆ ಒಮ್ಮೆ ಬರೋ ಸಾಯಂಕಾಲ 6 ಗಂಟೆಗೆ. ಈಗ ನೋಡಿರಿ, ಯಾರೂ ಇಲ್ಲ ಮನೆಯೊಳಗೆ, ಒಬ್ಬಳೇ ಕೂತಿದ್ದೆ. ಹಾಗೆ ಒಂದಿಷ್ಟು ಅಡುಗೆ ಕೆಲಸ ಮಾಡಿದ್ರೆ ಇತ್ತು, ಟೈಮ್ ಕೂಡ ಹೋಗುತ್ತೆ ಅಂದ್ಕೊಂಡು ಹಾಗೆ ನನ್ನ ಕೈಯಿಂದ ಶ್ರೀಗಳಿಗೆ ಅಡುಗೆನ ಮಾಡೋದೈತೆ. ನಿನ್ನೆ ಅಡುಗೆ ಕಾರ್ಯಕ್ರಮದಲ್ಲಿ ಕೂಡ ನನಗೆ ಎಷ್ಟಾಗುತ್ತೋ ಅಷ್ಟು ಭಾಗವಹಿಸಿದ್ದೆ. ಆದರೂ ಇವತ್ತು ನನ್ನ ತವ್ರ ಮನೆಯಿಂದ ಕುಂದರಗಿ ಲಕ್ಷ್ಮಣ ಶ್ರೀಗಳಿಗೆ ಬುತ್ತಿ ಒಯ್ಯುವ ಪ್ಲ್ಯಾನ್ ಇದೆ ರೀ. ಅದ್ರ ಸಲುವಾಗಿ ಈಗ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೋಡೋಣ, ಸಜ್ಜಿ ರೊಟ್ಟಿನ ಮಾಡ್ತೀನಿ ರೀ ಈಗ. ನೋಡಮ್ರಿ. ನೋಡಿರಿ, ಸಜ್ಜಿ ರೊಟ್ಟಿ ಮಾಡ್ಬೇಕಂತೇಳಿ ಒಂದಿಷ್ಟು ಹಿಟ್ಟನ್ನ ಸೋಸ್ಕೊಂಡಿನಿ ಫ್ರೆಂಡ್ಸ್, ಒಂದು ಸ್ವಲ್ಪನೇ. ಹಾಗೆ ಈ ಸೈಡು ನೀರು ಬಿಸಿಯಾಗಿದೆ. ಸಜ್ಜಿ ರೊಟ್ಟಿ ಮಾಡಿದ ಕೂಡಲೇ, ರೊಟ್ಟಿನ ಮಾಡಿದ ಕೂಡಲೇ ಸಿಗ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ವಿಡಿಯೋ ಮಾಡೋರ್ನೇ ಯಾರಿಲ್ಲ ಇಲ್ಲಿ. ಕ್ಯಾಮ್ರಾ ಇಡ್ಲಕ್ಕಂದ್ರೆ ಮೊಬೈಲ್ ಇಡ್ಲಕ್ಕೆ ಕೊಟ್ಟ ಅಷ್ಟು ಜಾಗ ಕರೆಕ್ಟ್ ಇಲ್ಲರಿ. ಅದ್ರ ಸಲುವಾಗಿ ರೊಟ್ಟಿ ಮಾಡಿದ ಕೂಡಲೇ ಸಿಗ್ತೀನಿ. ರೊಟ್ಟಿನ ಯಾವ ರೀತಿ ಮಾಡೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ಕಮ್ಮಿ ಅಂದ್ರೆ 5ರಿಂದ 6 ವರ್ಷ ಆಗಿರ್ಬೋದು. ಆ ಟೈಮಲ್ಲಿ ನಮ್ಮ ಅವ್ವ ಸಿರ್ಸಿಲ್ಗೆ ಹೋಗಿದ್ರಿ. ಆ ಟೈಮ್ದಾಗ ಬಂದು ಈ ಮನ್ಯಾಗ ರೊಟ್ಟಿ ಮಾಡಿದ್ದು. ಈಗ ನೆಕ್ಸ್ಟ್ ಇದೇ ಟೈಮಿಗೆ ಮಾಡ್ತಾ ಇರೋದು, ಅದು ಕುಂದ್ರಗಿ ಶ್ರೀಗಳಿಗೋಸ್ಕರ. ನೋಡಮ್ರಿ, ಸಜ್ಜಿ ರೊಟ್ಟಿ ನಾನು ಕೂಡ ನಮ್ಮ ಮನ್ಯಾಗ ಕೂಡ ಭಾಳ ದಿವಸ ಆಯಿತು ಮಾಡಿಲ್ಲ. ಇಲ್ಲಿ ನನ್ನ ತವ್ರ ಮನ್ಯಾಗ ಕೂಡ ಮಾಡಿಲ್ಲ. ಈಗ ಮಾಡ್ತಾಯಿದ್ದೀನಿ. ನೋಡೋಣ್ರಿ ಯಾವ ರೀತಿ ಅಥವಾ ಸಜ್ಜಿ ರೊಟ್ಟಿ ಅಂಥೇಳಿ. ಮಾಡಿದ ಕೂಡಲೇ ಸಿಗ್ತೀನಿ ಫ್ರೆಂಡ್ಸ್. ನೋಡಿರಿ, ಈಗ ಹಿಟ್ಟು ಕೂಡ ನಾದ್ಕೊಂಡೇನಿ ಫ್ರೆಂಡ್ಸ್. ಹಾಗೆ ಒಂದಿಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಈಗ ಹಂಚ್ಕೊಡೋಕ್ಕಾದಿದೆ, ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಮಾಡಿ ಸಿಗ್ತೀನಿ ರೀ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಇಷ್ಟು ಸಜ್ಜಿ ರೊಟ್ಟಿನ ಮಾಡಿಕೊಂಡೆ. ಇದು ಲಾಸ್ಟ್ ರೊಟ್ಟಿ ಹಂಚಿನೊಳಗದ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಜ್ಜಿ ರೊಟ್ಟಿ ಯಾವ ರೀತಿಯಾಗಿ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ, ಶೇಂಗಾ ಹೋಳ್ಗೆ ಮಾಡ್ಲಿಕ್ಕೆ ಒಂದಿಷ್ಟು ಶೇಂಗಾನ ಹುರ್ಕೊಂಡಿನಿ ಫ್ರೆಂಡ್ಸ ಈ ರೀತಿ. ಹಾಗೆ ಬಿಳಿ ಎಳ್ಳನ್ನ ಕೂಡ ಈ ರೀತಿ ಹುರ್ಕೊಂಡಿದ್ದೀನಿ. ನೋಡಿ, ಬೆಲ್ಲನ ತೊಗೊಂಡಿನಿ ಫ್ರೆಂಡ್ಸ. ಬೆಲ್ಲ ಹಾಗೆ ಶೇಂಗಾ ಬಿಳಿ ಎಳ್ಳನ್ನ ಮಿಕ್ಸ್ ಮಾಡಿಕೊಂಡು ಈಗ ನಾನು ಮಿಕ್ಸಿ ಮಾಡ್ಕೋತೀನಿ ಫ್ರೆಂಡ್ಸ. ಮಿಕ್ಸಿ ಮಾಡ್ಕೊಂಡು ಕೂಡಲೇ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬೇಕಿದ್ದರೆ ನೀವು ಏಲಕ್ಕಿ ಕೂಡ ಹಾಕೋಬೋದು, ನಿಮ್ಗೆ ಟೇಸ್ಟ್ ಇಷ್ಟ ಇದ್ದರೆ. ಇಲ್ಲಾಂದ್ರೆ ಏಲಕ್ಕಿ ಏನು ಹಾಕೋ ಜರೂರತ್ತೇನಿಲ್ಲ ರೀ. ಬಿಳಿ ಎಳ್ಳು, ಶೇಂಗಾ ಹಾಗೆ ಬೆಲ್ಲನ ಹಾಕ್ಕೊಂಡ್ರೆ ಶೇಂಗಾ ಹೋಳಿಗೆಗೆ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡು ಕೂಡಲೇ ತೋರಿಸ್ತೀನಿ ನಿಮ್ಗೆ.
ಎಳ್ಳು, ಬೆಲ್ಲ, ಶೇಂಗಾ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೊಂಡಾಗಿದೆ ನೋಡಿ. ಈ ರೀತಿ ಸಣ್ಣಗೆ ಪೌಡ್ರ್ ಮಾಡಿಕೊಂಡು ಇದನ್ನು ನಾವೀಗ ಉಳ್ಳಿನ ಮಾಡ್ಕೋಬೇಕ್ರಿ, ಅಂದ್ರೆ ಉಂಡೆನ ಕಟ್ಕೋಬೇಕ್ರಿ ಫ್ರೆಂಡ್ಸ ಇದನ್ನು.
ನೋಡಿರಿ, ಈ ರೀತಿ ಕಾಳುಗಳು ಉಳ್ಕೊಂಡ್ರೆ ತಕ್ಕೋಬೇಕು, ಇಲ್ಲಾಂದರೆ ಕಾಳುಗಳು ಹೋಳಿಗೆ ಮಾಡುವಾಗ ಹೊಟ್ಟೆ ಹೊಡಿತಾವಂತಾರೆ. ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಹೋಳ್ಗೆ ಒಂದು ಸ್ವಲ್ಪ ದಪ್ಪ ಕಾಳಿತ್ತು ಅಂದ್ರೆ ಹೊಟ್ಟೆ ಹೊಡಿತಾವಂತಾರೆ. ಅದ್ರ ಸಲುವಾಗಿ ಈ ರೀತಿ ಕ್ಲಿಯರಾಗಿ ಪೌಡ್ರು ಒಂದೇ ಸಮ ಅಂದರೆ ಪೇಸ್ಟ್ ಆಗೋದಿಲ್ಲ ಅಂತ ನೋಡಿಕೊಂಡು ಇದನ್ನು ನಾವೀಗ ಉಳ್ಳೆಗಳನ್ನು ಅಂದರೆ ಉಂಡೆಗಳನ್ನು ಮಾಡ್ಕೋತೀನಿ ಫ್ರೆಂಡ್ಸ್. ಈಗ ಶೇಂಗಾ ಹೂರ್ಣನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದಿಷ್ಟು ನೀರು ಹಾಕ್ಕೊಂಡು ನಾನು ಇದು ಮಿಕ್ಸ್ ಮಾಡ್ಕೊಂಡಿರೋ ಪೌಡ್ರನ್ನ ಕಲಿಸ್ಕೊತೀನಿ ರೀ. ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೋಬೇಕು. ಅತಿ ಜಾಸ್ತಿ ನೀರು ಹಾಕ್ಕೊಂಡ್ರೆ ಕೂಡ ಅದು ಬೆಲ್ಲದ ಅಂಶ ಇರೋದ್ರಿಂದ ಜಾಸ್ತಿ ನೀರು ಹಾಕ್ಕೊಂಡ್ರೆ ಅಳಸಾಗಿಬಿಡುತ್ತೆ. ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಅಳಸು ಅಂತೀವಿ, ಅಂದರೆ ಹೂರ್ಣ ಜಾಸ್ತಿ ದ್ರವ ರೂಪದಾಗ ಆಗಿಬಿಡ್ತದೆ. ಅದ್ರ ಸಲುವಾಗಿ ನಾವು ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ಇನ್ನೊಂದು ಸ್ವಲ್ಪನೇ ಹಾಕೋತಾ ಇದ್ದೀನಿ. ಎರಡು ಸಾರಿ ಹಾಕ್ಕೊಂಡ್ರು ಕೂಡ ಒಂದು ಅರ್ಧ ಬಟ್ಟಲ್ದಷ್ಟು ಕೂಡ ನಾನು ನೀರು ಹಾಕ್ಕೊಂಡಿಲ್ಲ. ಯಾಕಂದರೆ ಇದಕ್ಕೆ ಜಾಸ್ತಿ ನೀರು ಹತ್ತಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿ ನೀರು ಹಾಕ್ಕೊಂಡ್ರೆ ಒಂದೇ ಸಾರಿನೇ ಅದು ಶೇಂಗಾ ಹೂರ್ಣ ಅಳಸಾಗಿಬಿಡುತ್ತೆ. ಅದ್ರ ಸಲುವಾಗಿ ನೋಡಿಕೊಂಡು ಈ ರೀತಿ ಹೂರ್ಣನ ಕಲಸ್ಕೊಂಡು ನಾವು ಬೇಕಾದ ಆಕಾರಕ್ಕೆ ಅಂದರೆ ನಮ್ಗೆ ಬೇಕಾದ ಸೈಜಿಗೆ ನಾವು ಉಂಡೆಗಳನ್ನು ಮಾಡಿ ಇಟ್ಕೋಬೋದು. ಈಗ ನೋಡಿರಿ, ನಾನು ಹೋಳಿಗೆ ಮಾಡ್ಲಿಕ್ಕೆ ಹಿಟ್ಟು ಕೂಡ ನಾದ್ಕೊಂಡಾಗಿದೆ. ಮೈದಾನ ಹಿಟ್ಟನ್ನ ನಾದ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ಗೋಧಿ ಹಿಟ್ಟಲ್ಲಿ ಕೂಡ ಗಟ್ಟಿಯಾಗಿ ನಾದ್ಕೊಂಡು ಹೋಳಿಗೆನ ಮಾಡ್ಕೋಬೋದು. ಈಗ ಉಂಡೆಗಳು ಕೂಡ ರೆಡಿಯಾಗಿದೆ. ನಾನೀಗ ತೋರಿಸ್ತಾ ಇದ್ದೀನಿ ಈಗ ಹೋಳಿಗೆ ಮಾಡೋದು ಹೆಂಗಂತ. ಹೂರ್ಣದಕ್ಕಿಂತ ಅರ್ಧಕ್ಕಿಂತ ಕಮ್ಮಿ ಅನ್ನೋಷ್ಟು ಹಿಟ್ಟನ್ನ ತೊಗೋಬೇಕ್ರಿ. ಜಾಸ್ತಿ ಹಿಟ್ಟಾದರೆ ಹೋಳಿಗೆ ಟೇಸ್ಟ್ ಆಗಂಗಿಲ್ಲ. ಅದ್ರ ಸಲುವಾಗಿ ಅರ್ಧಕ್ಕಿಂತ ಕಮ್ಮಿ ಹಿಟ್ಟನ್ನ ತೊಗೊಂಡು ನಾವು ಹೂರ್ಣನ ತುಂಬಿಕೊಂಡು ಇದನ್ನು ನಾವೀಗ ನಾವು ಬೇಕಾದ ಸೈಜಿಗೆ ನಾವು ತೀಡ್ಕೋಬೋದು, ಅಂದರೆ ಹೋಳಿಗೆನ ಮಾಡ್ಕೋಬೋದು. ಕೆಲವೊಂದು ಕಡೆ ಎಣ್ಣೆ ಕೂಡ ಹಚ್ಚಿ ಹೋಳಿಗೆನ ಲಟ್ಟಿಸ್ತಾರೆ. ಆದರೆ ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕ ಸೈಡೆಲ್ಲ ನಾವು ಈ ರೀತಿ ಹಿಟ್ಟನ್ನ ಹಚ್ಚಿ ನಾವು ನಮ್ಮ ಬೇಕಾದ ಆಕಾರಕ್ಕೆ ಅಂದರೆ ಬೇಕಾದ ಸೈಜಿಗೆ, ಸಾರಿ ಬೇಕಾದ ಆಕಾರಕ್ಕೆಲ್ಲ ಬೇಕಾದ ಸೈಜಿಗೆ ನಾವು ಹೋಳಿಗೆನ ಈ ರೀತಿ ಲಟ್ಟಿಸ್ಕೊಂಡು ಕಾಣಿಸ್ತಾ ಇದೆ ಫ್ರೆಂಡ್ಸ. ಇಷ್ಟು ರೆಡಿಯಾಗಿದೆ. ಈಗ ಇದನ್ನು ನಾವೀಗ ಎರಡು ಸೈಡ್ ಕರೆಕ್ಟಾಗಿ ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಶೇಂಗಾ ಹೋಳಿಗೆ ರೆಡಿಯಾಗುತ್ತೆ.
'Cause you are mine. Because you are mine.
One day next to me, what I got is memories. You brought out the best in me. Because you were mine. Because you were mine. One day next to me, what I got is memories. You brought out the best in me.
ಎಲ್ಲ ಹೋಳಿಗೆನ ಮಾಡ್ಕೊಂಡಾಗಿದೆ ಫ್ರೆಂಡ್ಸ. ಯಾವ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಶೇಂಗಾದ ಹೋಳಿಗೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಈ ರೀತಿ ನಾನು ಕೂಡ ಶೇಂಗಾದ ಹೋಳಿಗೆನ ರೆಡಿ ಮಾಡಿಕೊಂಡೆ. ನೋಡಿ ಯಾವ ರೀತಿಯಾಗಿ ಅಂತ ತಿಳಿಸಿ. ನಿನ್ನೆ ರಾತ್ರಿ ಶೇಂಗಾದ ಹೋಳಿಗೆ ಹಾಗೆ ಸಜ್ಜೆ ರೊಟ್ಟಿ ಮಾಡ್ಕೊಂಡಾಗಿದೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಕುಂದ್ರಿಗಿಗೆ ಹೋಗಬೇಕು, ಆದರೆ ಇದು ವಿಡಿಯೋ ಲೇಟಾಗಿ ತಲುಪ್ತಾ ಇದೆ ನಿಮ್ಗೆ. ಯಾಕಂದ್ರೆ ನನಗೆ ಅವತ್ತಿಂದ ಅವತ್ತೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಆದರೂ ಕೂಡ 2ರಿಂದ 3 ದಿವಸ ಲೇಟಾಗಿ ಆಯ್ತಿದು. ನೋಡ್ರಿ, ಈಗ ಶೇಂಗಾದ ಹಿಂಡಿನ ಒಳ್ಳಲ್ಲಿ ಈ ರೀತಿ ಶೇಂಗಾದ ಹಿಂಡಿನ ಕುಟ್ಕೋತಾ ಇದ್ದಾರೆ. ಕುಂದ್ರಿಗೆ ಹೋಗೋ ಸಲುವಾಗಿ 8:30ಗೆ ಬಸ್ ಅದ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಈಗ ಅವ್ವ ಕೂಡ ಹಿಂಡಿ ಕುಟ್ಲಕತ್ತಾರ. ಹಾಗೆ ಇಲ್ಲಿ ಬಾನ ಕೂಡ ರೆಡಿಯಾಗಿದೆ, ಕಾಣಿಸ್ತಾ ಇದೆ ನಿಮ್ಗೆ ಪುಂಡಿ ಪಲ್ಯ. ಹಾಗೆ ನಮ್ಮ ಮೊಯ್ನಿ ಕೂಡ ಬರ್ತಾ ಇದ್ದಾರೆ ಫ್ರೆಂಡ್ಸ್. ನಮ್ಮ ಮೊಯ್ನಿ ಅಂದರೆ ನಮ್ಮ ದೊಡ್ಡಪ್ಪನ ಸೊಸೆ ಕೂಡ ಅವರು ಬರ್ತಾರೆ. ಅವರು ಕೂಡ ನಾನು ಚಪಾತಿ ಎಡಗೈ ಬದ್ನೆಕಾಯಿ ಮಾಡ್ತೀನಿ ಅಂತ ಹೇಳಿದ್ರಿ. ಅದ್ರ ಸಲುವಾಗಿ ಅವ್ವ ಇಲ್ಲಿ ದಪಾಟಿ ಕೂಡ ಮಾಡಿಟ್ಟಾರೆ ಫ್ರೆಂಡ್ಸ್. ದಪಾಟಿ ಮಾಡಿಕೊಂಡು ಈಗ ಶೇಂಗಾದ ಹಿಂಡಿನ ರೆಡಿ ಮಾಡ್ಲಕತ್ತಾರ. ಬಾನ ಪಲ್ಯದೆಲ್ಲ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ. ಈಗ ಬುತ್ತಿ ಕಟ್ಟೋ ಕೆಲಸ ಬಾಕಿ ಇದೆ. ಈಗ ಡಬ್ಬಿಗೆ ಎಲ್ಲ ಅಡುಗೆ ಕೂಡ ಹಾಕೊಂಡೇನ್ರಿ ಫ್ರೆಂಡ್ಸ. ಕಾಣಿಸ್ತಾ ಇದೆ ನಿಮಗೆ ಪಲ್ಯ, ದಪಾಟಿ, ಬಾನ, ಹಿಂಡಿ ಕೂಡ ರೆಡಿಯಾಗಿದೆ. ಇನ್ನೊಂದು ಡಬ್ಬಿ ಒಳಗೆ ನಮ್ಮ ಮೊಯ್ನಿ ಬದ್ನೆಕಾಯಿ ಅಡುಗೆ ಮಾಡ್ಯಾಳ್ರಿ. ಅದ್ರ ಸಲುವಾಗಿ ಅದ್ರೊಳಗೆ ಹಾಕೋಬೇಕಂತ ಡಬ್ಬಿನ ಖಾಲಿ ಇಟ್ಕೊಂಡಿದ್ದೀನಿ. ಹಾಗೆ ಸಜ್ಜಿ ರೊಟ್ಟಿ ಈ ಥರ ಶೇಂಗಾದ ಹೋಳಿಗೆನ ಕ್ಯಾರಿ ಬ್ಯಾಗ್ದಾಗ ಹಾಕಿ ರೆಡಿ ಮಾಡ್ಕೊಂಡೇನಿ ರೀ ಫ್ರೆಂಡ್ಸ. ಈ ಸೈಡ್ ಬುತ್ತಿ ಕಾಣೋದು ನಮ್ಗೆ ಹೋದವ್ರಿಗೆ ಊಟ ಮಾಡ್ಲಕ್ರಿ. ಅದನ್ನು ಮುತ್ಯರಿಗೆ ತಲುಪಿಸ್ಬೇಕು, ಲಕ್ಷ್ಮಣ ಶ್ರೀಗಳಿಗೆ ಡಬ್ಬದೊಳಗೆ ಒಯ್ಬೇಕು ಅಂದ್ಕೊಂಡು ನಾವು ಈ ಥರ ಬುತ್ತಿ ಕಟ್ಕೊಂಡಿವ್ರಿ. ಹಾಗೆ ಸ್ತ್ರೀಗಳಿಗೆ ಈ ರೀತಿ ಡಬ್ಬದೊಳಗೆ ಒಯ್ಬೇಕಂತ ಎಲ್ಲ ರೆಡಿ ಮಾಡ್ಕೊಂಡಾಗಿದೆ ನೋಡ್ರಿ. ಈಗೆಲ್ಲ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿ ಆಗಿದ್ದೀನಿ ರೀ ಫ್ರೆಂಡ್ಸ, ಹೋಗ್ಬೇಕು ಈಗ. ನೆಕ್ಸ್ಟ್ ನಿಮ್ಗೆ ಕುಂದ್ರಗಿಗೆ ಹೋದ ಕೂಡಲೇ ಸಿಗ್ತೀನಿ. ನೋಡಿ ಫ್ರೆಂಡ್ಸ, ನಾನು ಜರ್ನಿ ಒಳಗೆ ಯಾವುದೇ ವಿಡಿಯೋನ ಮಾಡಿಲ್ಲ, ಯಾಕಂದ್ರೆ ಸಾಕಷ್ಟು ವಿಡಿಯೋದೊಳಗೆ ಜರ್ನಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಅನ್ಕೊಂಡು ಈಗ ಕುಂದ್ರಗಿ ಬೆಟ್ಟಕ್ಕೆ, ಸುರಗಿರಿ ಬೆಟ್ಟಕ್ಕೆ ಬಂದೀವಿ ನೋಡ್ರಿ. ಇವತ್ತು ನಮ್ಮ ಜೊತೆ ನಮ್ಮೂರ್ಲಿಂದ ವಸ್ತಾರಿಯಿಂದ ನಾನು, ನಮ್ಮ ಮೊಯ್ನಿ ಹಾಗೆ ನಮ್ಮ ಅಣ್ಣನ ಮಗಳು ಮೂರೇ ಜನ ಹೋಗ್ತಾ ಇರೋದು ನೋಡ್ರಿ. ಈಗ ಸುರಗಿರಿ ದೇವಸ್ಥಾನಕ್ಕೆ ಬಂದು ಅಂಬ್ಲಿ ಹಾಕುವ ಕಾರ್ಯಕ್ರಮ, ಅಂದರೆ ಅಂಬ್ಲಿ ಹಾಕುವ ಪೂಜೆ ರೆಡಿ ಆಗಿದೆ ಫ್ರೆಂಡ್ಸ, ಮಾಡ್ತಾ ಇದ್ದಾರೆ. ನಾವು ಕೂಡ ಅಲ್ಲಿ ಬಂದು ಕುಳಿತುಕೊಂಡಿದ್ದೆವು. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿ. ಲಕ್ಷ್ಮಣ ಶ್ರೀಗಳು ಹಾಗೆ ಅಂಬ್ಲಿಗಡಿಗೆ ಪೂಜೆ ಕೂಡ ಆಗ್ತಾ ಇದೆ ಈಗ. ಭುವನೇಶ್ವರಿ ತಾಯಿಯ ದರ್ಶನ ಮಾಡಿಕೊಂಡು ಹಾಗೆ ಅಂಬ್ಲಿ ಕೂಡ ಸೇವಿಸ್ಕೊಂಡು ರಾತ್ರಿ ಟೈಮ್ ನೋಡ್ರಿ ಈಗ 10 ಗಂಟೆ ಆಗಿದೆ. ಊಟ ಗೀಟ ಎಲ್ಲ ಮುಗಿಸಿ ಇಲ್ಲಿ ಬಂದವರಿಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇದೆ ಫ್ರೆಂಡ್ಸ. ನಾವು ಕೂಡ ಇಲ್ಲಿ ಊಟ ಗೀಟ ಮುಗಿಸ್ಕೊಂಡು ನೀರಿನ ವ್ಯವಸ್ಥೆ ಇದೆ, ಬಂದವರಿಗೆ ಉಳ್ಕೊಳ್ಳೋಕೆ ಅಂದ್ರೆ ಜಾಗದ ವ್ಯವಸ್ಥೆ ಕೂಡ ಇದೆ. ಇನ್ನೊಂದು ಸೈಡಲ್ಲಿ ಮಳೆ ಅದು ಬಂದರೆ ಸೆಡ್ ಇದೆ ಫ್ರೆಂಡ್ಸ್. ಆದರೆ ನಾವು ಇಲ್ಲಿ ಸನ್ನಿಧಾನದ ಮಾರಿ ಮುಂದೆನೇ ಕುಳಿತುಕೊಂಡು ತಾಯಿಗ ಗುಡಿ ಮಾರಿ ಮುಂದೆನೇ ಎಲ್ಲರೂ ಕೂತು ಈ ರೀತಿ ಜಾಗರಣೆ ಮಾಡ್ಲಕತ್ತಾರೆ. ಅಂದ್ರೆ ದೇವಸ್ಥಾನಕ್ಕೆ ಬಂದೀವಂದ್ರೆ ನಿದ್ದೆ ಮಾಡೋ ಬದಲು ಆಯಿ ಹಾಡನ್ನ ಹಾಡ್ಬೇಕಂತ ಸಾಕಷ್ಟು ಜನ ಎಲ್ಲ ಹಾಡ ಹಾಡ್ಲಕತ್ತಾರ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ.
ಬನಸೀರಿ ನಾ ಕರೋದಾಗ ನೀ ಬಾರವ್ವೈ ಬಾಬಾ ನಾನ ಬನಸೀರಿ ನಾ ಕರೋದಾಗ ನೀ ಬಾರವ್ವೈ ಬಾಬಾ ಬನಸೀರಿ ನಾ ಕರೋದಾಗ ನೀ ಬಾರವ್ವೈ.
ಮಾರಿ ಹೊಳಸ್ಲಕಿ ಹೊಳ್ಳಲ್ಲೇ. ಹ್ಮ್ ಹ್ಮ್.
ಅಡಕಿಯ ಬನದಾಗ ಹೈದಳ ನಾನ ಬನಸೀರಿ, ಅಡಕಿಯ ಬನದಾಗ ಹೈದಳ ನಾನ ಬನಸೀರಿ. ಅಡಕಿಯ ಬನಿಯ ನನಗಿರಲಿ ಅಂದಳ, ಅಡಕಿಯ ಬನಿಯ ನನಗಿರಲಿ ಅಂದಳ. ಬಾಬಾ ನಾನ ಬನಸೀರಿ, ಬಾಬಾ ನಾನ ಬನಸೀರಿ, ನಾ ಕರೋದಾಗ ನೀ ಬಾರವ್ವೈ ಬಾಬಾ ನಾನ ಬನಸೀರಿ, ನಾ ಕರೋದಾಗ ನೀ ಬಾರವ್ವೈ. ಬಾಬಾ ಬನಸೀರಿ ನಾ ಕರೋದಾಗ ನೀ ಬಾರವ್ವೈ. ಬಾಬಾ ಬನಸೀರಿ ನಾನ ಬನಸೀರಿ ಯಾಲಕ್ಕಿ ಬನದಾಗ ಐದಳ ನಾನ ಬನಸೀರೆ. ಯಾಲಕ್ಕೈದ ಬನಿಯ ನನಗಿರಲಿ ಅಂದಳ, ಯಾಲಕ್ಕೈದ ಬನಿಯ ನನಗಿರಲಿ ಅಂದಳ. ಬಾಬಾ ನಾನ ಬನಸೀರಿ, ಬಾಬಾ ನಾನ ಬನಸೀರಿ, ನಾ ಕರೋದಾಗ ನೀ ಬಾರವ್ವೈ.
ಬಾಬಾ ನಾನು ಬನತೀರಿ, ನಾ ಕರುದಾಗ ನೀ ಬಾರವ್ವೈ.
ಮಂದಿ ಕಮ್ಮಿ ಭಾಳ ಭಾಳ ಕಮ್ಮಿ.
ಬನದಾಗ ಹೈದಳ ನಾನು ಬನಸೀರಿ, ಕರುಣಿಯ ಬನದಾಗ ಹೈದಳ ಅನ್ನ ಬನಸೀರೆ ಕರುಣಿಯದ ಬನಿಯಾನ.
ನೆಕ್ಸ್ಟ್ ಡೇ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತಾ ಇರೋದು. ಬೆಳಗ್ಗೆ ಜಳಕ ಅದೆಲ್ಲ ಮಾಡಿಕೊಂಡು ಈಗ ಭುವನೇಶ್ವರಿ ತಾಯಿ ದರ್ಶನ ಮಾಡಿಕೊಂಡು ರಿಟರ್ನ್ ಆಗಿ ಊರಿಗೆ ಹೋಗ್ತಾ ಇರಿ ಫ್ರೆಂಡ್ಸ್. ಹಾಗೆ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ರೀ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.